ನನ್ನ ಬಾಲ್ಯ ತುಂಬಾ ಚೆನ್ನಾಗಿತ್ತು, ಆ ಖುಷಿ ಈಗ ಇಲ್ಲದಂಗಾಯ್ತು. ಬೆಳಿಗ್ಗೆ ಬೇಗನೆ ಹೇಳ್ತಿದ್ದೆ, ತಿಪ್ಪೆಗೆ ಹೋಗಿ ಎಲ್ಲ ಮುಗಿಸಿ ನೀಟಾಗಿ ಬರ್ತಿದ್ದೆ. ಸ್ವಲ್ಪ ಆಟವಾಡಿ ಮನೆಗೆ ಬರುವಷ್ಟರಲ್ಲಿ ರೆಡಿಯಾಗಿದ್ದಿತ್ತು ರಾಗಿ ಮುದ್ದೆ. ತಿಂದು ಶಾಲೆಗೆ ಹೋಗುತ್ತಿದ್ದೆ, ಚೆನ್ನಾಗಿ ಓದುತ್ತಿದ್ದೆ, ಅಪರೂಪಕ್ಕೆ ಓದಿ ತಿಂತಿದ್ದೆ. ಚೆನ್ನಾಗಿ ಓದಿದ್ದೆ, ಅದಕ್ಕೆ ನಾ ಕ್ಲಾಸ್ ಲೀಡರ್ ಆಗಿದ್ದೆ. ಆಟ ಹೆಚ್ಚು ಆಡುತ್ತಿದ್ದೆ, ಊಟನು ಚೆನ್ನಾಗಿ ಮಾಡ್ತಿದ್ದೆ. ಎಷ್ಟು ತಿಂದ್ರು ನಾ ಸಣ್ಣನೇ ಇದ್ದೆ. ನನ್ನ ಸೊಳ್ಳೆ ಅಂತಿದ್ರು, ಸಿಗಡಿ ಅಂಚಿ ಕಡ್ಡಿ ಒಣಕ್ಲ ಅಂತೆಲ್ಲ ಗೇಲಿ ಮಾಡ್ತಿದ್ರು. ಅವರ ಜೊತೆ ಜಗಳಾಡಿ ಮುಖ ಮುದ್ದಿ ಪರ್ಚಿಸ್ಕೊಂಡು ಮನೆಗೆ ಬರ್ತಿದ್ದೆ. ನನ್ನ ನೋಡಿ ನನ್ನ ಅಮ್ಮ ಅವರಿಗೆ ಬೈದು ಬರ್ತಿದ್ರು. ನನ್ನ ಮಗ ದಪ್ಪ ಆಗ್ಲಿ ಅಂತ ಡಾಕ್ಟರ್ ಹತ್ರ ತೋರಿಸ್ತಿದ್ರು. ದಪ್ಪ ಆಗ್ಲಿ ಅಂತ ಟಾನಿಕ್ ಹೊಡಿತಿದ್ದೆ, ಹೆಚ್ಚು ಊಟ ಮಾಡ್ತಿದ್ರು. ಆದ್ರೂ ನಾ ಸಣ್ಣನೇ ಇದ್ದಿದ್ದೆ. ನಮ್ಮಪ್ಪ ನೋಡೋಕೆ ಗಟ್ಟಿ ಮುಟ್ಟಾಗಿದ್ರು, ನಾ ಮಾತ್ರ ಉನಿ ಕಂಡಿದ್ದೆ. ಅದನ್ನ ನೋಡಿ ಜನ ಯಾವದಪ್ಪ ಹುಲಿ ಜೊತೆ ಇಲಿ ಅಂತಿದ್ರು. ಅದನ್ನ ಕೇಳಿ ನನ್ನ ತಂದೆ ನಕ್ಕಿದ್ರು. ಆಟವಂತೂ ತುಂಬಾ ಇಷ್ಟ, ಬುಕೋರಿ ಆಮೇಲೆ ಲಗೋರಿ, ಸ್ವಲ್ಪ ಹೊತ್ತು ಗೋಲಿ ಜೊತೆಗೆ ಮೇರಿ. ಈಜು ಅಂತೂ ಬರ್ತಿತ್ತು, ಕಾಲುವೆಲಿ ಮೀನು ನಲ್ಲಿ ಹಿಡಿತಿದ್ದೆ, ಸುಟ್ಟು ತಿಂತಿದ್ದೆ. ತಿಂತಿದ್ದೆ ಅಮ್ಮ ಬೈತಾರೆ ಅಂತ ಸ್ವಲ್ಪ ಅಲ್ಲಿ ಇಲ್ಲಿ ಸೌದೆ ತಗೊಂಡು ಮನೆಗೆ ಹೋಗ್ತಿದ್ದೆ. ನನ್ನ ಬಾಲ್ಯ ತುಂಬಾ ಚೆನ್ನಾಗಿತ್ತು, ಆ ಖುಷಿ ಈಗ ಇಲ್ಲದಂಗಾಯ್ತು. ಚೂ ಚೆಂಡು ಗಿಲ್ಲಿ ದಾಂಡು ಮರಕೋತಿ ಆಟವಾಡುತ್ತಿದ್ದೆ. ಮರ ಹತ್ತಿ ಎಲ್ಲ ನೀರು ಕುಡಿತಿದ್ದೆ, ಸಿಕ್ಕಿ ಬಿದ್ದು ಬೈಸ್ಕೋತಿದ್ದೆ. ಅಮ್ಮನ ಹತ್ತಿರ ದುಡ್ಡು ಕದ್ದಿದ್ದುಂಟು, ಆಟದಲ್ಲಿ ಗೆದ್ದಿದ್ದುಂಟು, ಚೆನ್ನಾಗಿ ಒದೆ ತಿಂದಿದ್ದುಂಟು. ಹುಡುಗಿರ ಜೊತೆಗಟ್ಟ ಮನೆ ಆಟ, ಕುಂಟ ಬಿಲ್ಲೆ ಜೊತೆಗೆ ಅನ್ನಕ್ಕೆಲ್ಲ ಆಟವಾಡಿದುಂಟು. ಹುಣಸೆ ಬೀಜ ಹೊಂಗೆಕಾಯಿ ಬೀಜ ಮಾರಿ ಐಸ್ ಕ್ಯಾಂಡಿ ತಿಂದಿದ್ದುಂಟು. ಊರಲ್ಲಿ ಯಾರ್ದಾದ್ರೂ ಮದುವೆ ಆದ್ರೆ ಹೋಗಿ ಜನಕ್ಕೆ ನೀರ್ ಕೊಡ್ತಿದ್ದೆ, ಊಟನು ಬಡಿಸ್ತಿದ್ದೆ. ಕೊನೆಗೆ ಹೊಟ್ಟೆ ತುಂಬಾ ಊಟ ಮಾಡಿ ಮನೆಗೆ ಬರ್ತಿದ್ದೆ. ಭಾನುವಾರ ಬೇರೆಯವರ ಮನೆಗೆ ಮೂವಿ ನೋಡೋಕೆ ಹೋಗ್ತಿದ್ದೆ. ನನ್ನ ಬೇರೆ ಜಾತಿ ಅಂತ ಒಳಗೆ ಬಿಟ್ಟಿರ್ಲಿಲ್ಲ, ಆದ್ರೂ ಕಷ್ಟಪಟ್ಟು ಕಿಟಕಿ ಹತ್ರ ನಿಂತು ನೋಡಿ ಬರ್ತಿದ್ದೆ. ನನ್ನ ನೋಡಿ ನನ್ನ ಅಮ್ಮ ಅವರಿಗೆ ಬೈದು ಬರ್ತಿದ್ರು. ನನ್ನ ಮಗ ದಪ್ಪ ಆಗ್ಲಿ ಅಂತ ಡಾಕ್ಟರ್ ಹತ್ರ ತೋರಿಸ್ತಿದ್ರು. ದಪ್ಪ ಆಗ್ಲಿ ಅಂತ ಟಾನಿಕ್ ಹೊಡಿತಿದ್ದೆ, ಹೆಚ್ಚು ಊಟ ಮಾಡ್ತಿದ್ರು. ಆದ್ರೂ ನಾ ಸಣ್ಣನೇ ಇದ್ದಿದ್ದೆ.
ನನ್ನ ಬಾಲ್ಯ ತುಂಬಾ ಚೆನ್ನಾಗಿತ್ತು, ಆ ಖುಷಿ ಈಗ ಇಲ್ಲದಂಗಾಯ್ತು.